ಹಲೋ ನನ್ನ ಗುರುಗಳೇ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಕರ್ಬೂಜ ಹಣ್ಣು ಜ್ಯೂಸ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲಾಗಿ ಮಾಡ್ಕೊಂಡು ಕುಡಿಬೋದು. ಈ ಬೇಸಿಗೆ ಕಾಲದಂತೂ ತುಂಬ ತಂಪು ಇದು. ಕರ್ಬೂಜ ಹಣ್ಣು ಒಂದು ದಪ್ಪು ತಗೊಂಡಿದ್ದೀನಿ ನಾನು. ಅದು ಒಳಗಡೆ ಇರುತ್ತಲ್ಲ ಬೀಜ ಅವೆಲ್ಲ ತೆಗೆದುಬಿಡ್ಬೇಕು. ಬೀಜ ಬೇಕಾದ್ರೆ ಲಾಸ್ಟಲ್ಲಿ ಜ್ಯೂಸ್ ಎಲ್ಲ ಆದಮೇಲೆ ಗ್ಲಾಸ್ ಒಳಗೆ ಹಾಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಣಸ್ಕೊಂಡು ತಿನ್ಬೋದು, ಬಿಸಿಲಲ್ಲಿ ಚೆನ್ನಾಗಿರುತ್ತೆ. ಮತ್ತು ಬಿತ್ತೆ ಎಲ್ಲ ತೆಗಿಬೇಕು. ಆ ಬಿತ್ತೆ ಎಲ್ಲ ತೆಗೆದ್ಬಿಟ್ಟು ಒಂದು ಸ್ಪೂನಲ್ಲಿ ಎಲ್ಲ ಮಿಕ್ಸಿಗೆ ಹಾಕಬೇಕು. ಎಲ್ಲ ಮಿಕ್ಸಿಗೆಲ್ಲ ಹಾಕೊಂಡು ಫುಲ್ ಇದ್ರದ್ದೆಲ್ಲ ಬೇಕಾ ಇದೆಲ್ಲ ಗೋಡಂಬಿ ಇದ್ದರೆ ಗೋಡಂಬಿ ಹಾಕೋಬೋದು, ಆಮೇಲೆ ಬಾದಾಮಿ, ದ್ರಾಕ್ಷಿ, ಆಮೇಲೆ ಒಂದು ಹಾಫ್ ಲೋಟ ಸಕ್ಕರೆ ತಗೊಂಡಿದ್ದೀನಿ. ಆಮೇಲೆ ಒಂದು ಲೋಟ ಹಾಲು ತಗೊಂಡಿದ್ದೀನಿ. ಹಾಲು ಒಂದು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಸ್ವಲ್ಪ ತೆಳ್ಳಗಿರಲಿ ಅಂತ ನಾನು, ಏಕೆಂದರೆ ದಪ್ಪದ್ದು ಮಾಡ್ತಿರೋದು ನಾನು ಕರ್ಬೂಜ ಹಣ್ಣು. ಅದಕ್ಕೆ ಇದು ಗೋಡಂಬಿ ಬಾದಾಮಿ ಇದೇನು ಬೇಡ ಅಂದರೆ ಒಂದು ಸ್ವಲ್ಪ ಹಾಲು, ಸಕ್ಕರೆ ಮತ್ತು ಕರ್ಬೂಜದ ಹಣ್ಣು ಇದು ಅಷ್ಟು ಮಾತ್ರ ಹಾಕೊಂಡು ಮಿಕ್ಸಿ ರುಬ್ಬ ರುಬ್ಕೊಂಡು ಮಾಡ್ಬೋದು. ಇದೇನು ಬೇಡ ಅಂದರೆ ಇದೆಲ್ಲ ಹಾಕಂದ್ರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ನಾನು ಬಾದಾಮಿ ಗೋಡಂಬಿ ಹಾಕ್ತಾಯಿಲ್ಲ, ಬರೀ ದ್ರಾಕ್ಷಿ ಕರ್ಬೂಜ ಹಣ್ಣು ಹಾಕ್ಕೊಂಡು ದ್ರಾಕ್ಷಿ, ಬಾದಾಮಿ, ಆಮೇಲೆ ಸಕ್ಕರೆ ಇದೆಲ್ಲ ಹಾಕೊಂಡು ಮಿಕ್ಸಿ ಮಾಡ್ಕೋಬೇಕು. ಫಸ್ಟು ಒಂದು ಸ್ವಲ್ಪ ಹಾಕೋಬೇಕು ಹಾಲು, ಯಾಕಂದರೆ ಫಸ್ಟೇ ಹಾಕೊಬಿಟ್ರೆ ಅದು ನುಣ್ಣು ರುಬ್ಬಲ್ಲ, ದಪ್ಪ ದಪ್ಪ ಆಗಿರುತ್ತೆ. ಸ್ವಲ್ಪ ಫಸ್ಟ್ ಹಾಕೊಂಡು ರುಬ್ಬಿಟ್ಟು ಆಮೇಲೆ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಇರುತ್ತಲ್ಲ ಅದನ್ನೂ ಹಾಕೊಂಡು ರುಬ್ಬಬೇಕು. ಒಂದು ಸ್ವಲ್ಪ ಹಾಕೊಂಡಿದ್ದೀನಿ ಹಾಲು, ಇದು ಹಾಕೊಂಡು ರುಬ್ಕೋಬೇಕು. ಎಲ್ಲ ಫಸ್ಟೇ ಎಲ್ಲ ಫುಲ್ ಹಾಲೆಲ್ಲ ಹಾಲೆಲ್ಲ ಹಾಕೊಬಿಟ್ರೆ ಅದು ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಹಾಕೊಂಡ್ರೆ ರುಬ್ಬಲ್ಲ, ಹಂಗೆ ಇರುತ್ತೆ. ಆಮೇಲೆ ಪುನಃ ಹಾಕೊಂಡು ಪುನಃ ರುಬ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ಬೇಸಿಗೆಗಾಲದಂತೂ ತುಂಬ ತಂಪು. ಯಾರಿಗೆಲ್ಲ ಇಷ್ಟ ಆಯಿತು ನಾನು ಮಾಡಿರೋದು ಕರ್ಬೂಜ ಜ್ಯೂಸು, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು Subscribe ಮಾಡ್ಕೊಂಡು ಮರಿಬೇಡಿ. ಹೇಗಿದೆ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡು ಕುಡಿಬೋದು. ಅದು ಬೀಜ ಇರುತ್ತಲ್ಲ ಒಣಸ್ಕೊಂಡು ತಿನ್ಬೋದು. ಡ್ರೈ ಡ್ರೈ ಫ್ರೂಟ್ಸ್ ಇರುತ್ತಲ್ಲ ಅದು ಬೆರಕೆ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. Thank you.